ಗಣೇಶ ಕೂರಿಸಿದಾಗ ಚಿಕ್ಕ ಒಂದು ಆರ್ಕೆಸ್ಟ್ರಾ ಇತ್ತು, ಅದು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಸೊ ಆ ವಿಡಿಯೋ ಚಿಕ್ಕದು ವಿಡಿಯೋ ಇದೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಇವಾಗ. ತುಂಬ ಚೆನ್ನಾಗಿದೆ, ಕಾಮಿಡಿನೂ ಇದೆ, ನೋಡಿ. ನೋಡಿ, ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ರಲ್ವ, ಸೊ ಅವತ್ತಿನ ದಿವಸ ಆರ್ಕೆಸ್ಟ್ರಾ ಇಟ್ಟಿದ್ರು. ಕಿಲಾಡಿ ಕುಟುಂಬ ಅವ್ರ ಕಡೆಯಿಂದ ತುಂಬ ಜನ ಬಂದಿದ್ದರು. ಸೊ ನೋಡೋಕ್ಕೆ ಎಷ್ಟು ಜನ ನಿಂತಿದ್ದಾರೆ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಏನಪ್ಪ ಈಕಿ ಈಗ ಹಾಕ್ತಾಯಿದ್ದಾಳೆ ಅಂತ ಅಂದ್ಕೋಬೇಡಿ, ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹಾಕಿದ್ದೀನಿ. ಆಮೇಲೆ ಇಲ್ಲೆಲ್ಲ ಹುಡುಗರು ಡ್ಯಾನ್ಸ್ ಆಡ್ತಾರೆ. ಲಾಸ್ಟ್ ಇತ್ತು ನಾನು ಹೋದಾಗ. ಸೊ ಅವತ್ತಿನ ದಿವಸ ಮಳೆ ಕೂಡ ಬರ್ತಾಯಿತ್ತು. ಪುಣ್ಯಕ್ಕೆ ಸ್ವಲ್ಪ ಮಳೆ ಬಂದು ನಿಂತೋಯ್ತು. ಪಾಪ ಅಷ್ಟು ದೊಡ್ಡ ಆರ್ಕೆಸ್ಟ್ ಮಾಡಿ ಎಲ್ಲ ಇದು ಮಾಡಿದ್ರೆ ತುಂಬ ಕಷ್ಟ ಆಗ್ತಿತ್ತು. ದೇವ್ರ ಪುಣ್ಯದಿಂದ ಮಳೆ ಎಲ್ಲ ನಿಂತು ಚೆನ್ನಾಗಿ ಇವರೆಲ್ಲ ಡ್ಯಾನ್ಸ್ ಆಡ್ತಾಯಿದ್ದಾರೆ. ಇವರೆಲ್ಲ ಅಧ್ಯಕ್ಷರು, ಗಣೇಶ ಅಧ್ಯಕ್ಷರು ಇವರು. ಆಮೇಲೆ ಎಲ್ಲರೂ ಡ್ಯಾನ್ಸ್ ಆಡ್ತಾಯಿದ್ರು. ಯಾವುದಪ್ಪ ಅಂದರೆ ಕುಲದಲ್ಲಿ ಮೇಲೆ ಯಾವುದು ಕೀಳು ಯಾವುದು ಅಂತ ಡ್ಯಾನ್ಸ್ ಆಡ್ತಾಯಿದ್ರು. ಮನುಷ್ಯನಿಗಿಂತವೆಲ್ಲ ನೋಡ್ತಾಯಿದ್ರೆ ಏನೋ ಒಂಥರ ಮನಸ್ಸಲ್ಲಿರೋ ನೋವು ಮರೆಯುತ್ತೆ. ಈ ಥರ ಫಂಕ್ಷನ್ಗೆ ಮತ್ತು ಆಚೆಗಡೆ ಹೋಗ್ತಾ ಇರಬೇಕು ಅವಾಗವಾಗ, ಅಂದರೆ ಮನಸ್ಸು ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಸೊ ಇಲ್ಲಂತೂ ಅವಾಗವಾಗ ನಡೀತಾನೇ ಇರುತ್ತೆ ನೋಡಿರಿ ಈ ಥರ ಎಲ್ಲ ಫಂಕ್ಷನ್ಗಳು, ತುಂಬ ಖುಷಿಯಾಗುತ್ತೆ. ನಾನು ಹೋಗಿದ್ದು ಲಾಸ್ಟ್ ಮೂಮೆಂಟಲ್ಲಿ ಹೋಗಿದ್ದೆ, ಬಟ್ ತುಂಬ ಬೇಗನೆ ಆಗಿತ್ತು. ನಾನು ಲಾಸ್ಟ್ 9:30ಗೆ ಹೋಗಿದ್ದೆ. ಸೊ ಇದು ಲಾಸ್ಟ್ನೇದು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಡ್ಯಾನ್ಸ್ ಆಡ್ತಾಯಿದ್ದಾರೆ ನೋಡಿ, ನಮ್ಮ ಏರಿಯಾದಲ್ಲಿ ಇರೋರು ಇವರೆಲ್ಲ. ತುಂಬ ಖುಷಿಯಾಗುತ್ತೆ ನನಗಂತೂ ನೋಡೋಕ್ಕೆ. ಹಾಗೆ ಕಾಮಿಡಿ ಬರುತ್ತೆ ನೋಡಿ. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಹೆಂಗೆ ಬರ್ತಾಯಿದೆ ಅಂತ ಕೂಡ ಕಮೆಂಟ್ ಹಾಕಿ, ಲೈಕ್ ಕೊಡಿ ಪ್ಲೀಸ್, ಲೈಕ್ ಕೊಡ್ತಾ ಇಲ್ಲ ನೀವು. ಓಕೆ ಫ್ರೆಂಡ್, ಇವಾಗ ಕಾಮಿಡಿ ಬರುತ್ತೆ, ಕಾಮಿಡಿ ನೋಡಿ ಖುಷಿ ಪಡಿ. ಇನ್ನೂ ಖುಷಿಯಿಂದ ಡ್ಯಾನ್ಸ್ ಆಡಬೇಕು. ಇನ್ನೂ ಕಾಮಿಡಿ ಇತ್ತು, ಇನ್ನೂ ತುಂಬ ಪ್ರೋಗ್ರಾಮ್ಗಳಿತ್ತು. ಬಟ್ ಪೊಲೀಸರು ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿದ್ರು. 11 ಗಂಟೆ ಲಾಸ್ಟು ಅಂತ ಹೇಳಿದರು. ಹಿಂದಿನ ದಿನ ಸ್ವಲ್ಪ ಗಲಾಟೆ ಆಗಿದ್ದರಿಂದ ಅವರು ಪೊಲೀಸ್ ವ್ಯಾನೇ ಬಂದಿತ್ತು, ತುಂಬಾ ಸ್ವಲ್ಪ ಗಲಾಟೆನೇ ಆಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಸ್ಟಾಪ್ ಮಾಡಿ ಬಿಟ್ಟಿದ್ದರು. ಒಂದೇ ಒಂದು ಲಾಸ್ಟ್ ಚಾನ್ಸ್ ಕೇಳಿದರು, ಅವಾಗ ಕಾಮಿಡಿ ಹಾಕಿದ್ರು ನೋಡಿ. ಈ ಕಾಮಿಡಿ ಕೇಳಿ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನೋಡಿ ಎಷ್ಟು ಜನ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು.
ಪೊಲೀಸರು ಕೂಡ ಅಲ್ಲೇ ನಿಂತ್ಕೊಂಡೆಲ್ಲ ಹಾಡು ಎಲ್ಲ ಸ್ಟಾಪ್ ಮಾಡ್ತಾಯಿದ್ರು ನೋಡಿ. ಹಿಂದ್ಗಡೆ ನೋಡಿ ಎಷ್ಟು ಜನ ಇದ್ದಾರೆ. ಅಲ್ಲಿ ಪೊಲೀಸರು ನೋಡಿ ಎಷ್ಟು ತುಂಬ ಜನ ನಿಂತ್ಕೊಂಡಿದ್ರು. ನಾನು ಹಾಗೇನೆ ಶೂಟ್ ಮಾಡಿಕೊಂಡೆ. ಹಾಗೆ ಈ ಪ್ರೋಗ್ರಾಮ್ ನೋಡೋಕೆ ಹಸು ಕೂಡ ಬಂದಿತ್ತು ನೋಡಿರಿ, ಎಷ್ಟು ಖುಷಿಯಾಗುತ್ತೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ, ಹಸು ಕೂಡ ನೋಡೋಕೆ ಬಂದಿದೆಯಲ್ಲ ಅಂತ. ಇವಾಗ ನೆಕ್ಸ್ಟ್ ಕಾಮಿಡಿ ಬರುತ್ತೆ, ಕಾಮಿಡಿ ನೋಡಿ ಫುಲ್ ಬಿಂದಾಸಾಗಿ. ಇಲ್ಲಿ ತುಂಬ ಚೆನ್ನಾಗಿ ಅಂದರೆ ಗಣೇಶ ಹಬ್ಬ ಮತ್ತು ದಸರಾ, ದೀಪಾವಳಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಎಷ್ಟು ಚೆನ್ನಾಗಂದರೆ ಕಣ್ಣು ಸಾಲದು. ಸರ್ಕಲ್ ತುಂಬ ಲೈಟ್ ಹಾಕ್ತಾರೆ. ಆಮೇಲೆ ಪಟಾಕಿ ಸೌಂಡು, ಬ್ಯಾಂಡ್ ಸೌಂಡು ಸಖತ್ತಾಗಿರುತ್ತೆ ಮಾತ್ರ, ನೋಡೋಕ್ಕೂ ಎರಡು ಕಣ್ಣು ಸಾಲದು. ಮತ್ತು ಹಾಗೆ ಶಿವರಾತ್ರಿಗೆ ನಮ್ಮ ವೀರಭದ್ರ ಜಾತ್ರೆ ಇರುತ್ತೆ. ನಮ್ಮ ಏರಿಯಾದಲ್ಲಿ ಸಖತ್ತಾಗಿ ಮಾಡ್ತಾರೆ. ಏನೋ ಒಂಥರ ಹಬ್ಬ, ಸಡಗರ ಸಂಭ್ರಮ ಇದ್ದಂಗಿರುತ್ತೆ ನಮ್ಮ ಏರಿಯಾದಲ್ಲಿ. ಹಸು ನೋಡಿ ಎಷ್ಟು ಡೀಸೆಂಟಾಗಿ ಕೇಳ್ತಾ ಇತ್ತು, ಪ್ರೋಗ್ರಾಮ್ ನೋಡ್ತಾ ಇತ್ತು ಅಂತ ನೋಡಿ ನೀವೇ. ಅದು ಕೂಡ ಯಾರಿಗೂ ತೊಂದರೆ ಮಾಡಿಲ್ಲ. ಯಾರು ಇಷ್ಟು ಜನ ಇದ್ದರು ಗುದ್ದಬೇಕು ಅಂತ ಏನಿರಲಿಲ್ಲ. ಅದು ನಾನು ಹಂಗೆ ಮಾತಾಡಿಸ್ತಾ ಇದ್ದೆ ಅದಕ್ಕೆ, ಏನಪ್ಪ ನೀನು ಕಾಮಿಡಿನ ಕೇಳಕ್ಕೆ ಬಂದಿದ್ದೀಯೇನೋ ಅಂತ ನಾನು ಮಾತಾಡ್ತಾ ಇದ್ದೆ ಹಸುಗೆ. ಹಿಂದೆ ತಿರುಗಿ ನೋಡ್ತದು, ನನಗೆ ಭಯ ಬಿಡ್ತು, ಗುದ್ಬಿಡ್ತೇನಪ್ಪ ಮತ್ತೆ ಮೇಲೆ ಅಂತ.
ಅಲ್ವಮ್ಮ?
ಸ್ವೀಟ್ ತಿಂತೀಯಾ? ಎಲ್ಲಿ ಮನೆ? ಸ್ಕೂಲು? ನಾಳೆ ಬರ್ತೀನಿ, ಸಿಗ್ತೀಯಾ?
ಏನೋ ಬರ್ತೀನಿ ಸಿಗ್ತೀಯ ಅಂತ. ಅಲ್ಲೇ ಅಲ್ಲಿ ನೋಡು, ವಿಡಿಯೋ ತಗೋತಿದಾರೆ ನಿಂದು. ನಾಳೆ ಒದೆ ಗ್ಯಾರಂಟಿ ಕಣ.
ಸಾರ್, ತಮಾಷೆಗೆ ಮಾಡಿದ್ದು ಸಾರ್, ಫಾಲೋ ಮಾಡ್ಕೊ ಬರ್ಬೇಡಿ.
Thank you ಚಿನ್ನಿ, ಬಂದಿದ್ದಕ್ಕೆ thank you so much.
ಬಿಟ್ಟ ಬೇಡ ನನ್ನ.
ಬಿಟ್ಟೋಗೋದಿಲ್ಲ, ಇಲ್ಲೇ ಹೇಳ್ತಾರೆ, ಸುಮ್ಮನಿರಪ್ಪ. ಹೌದು, ನೀನು ಹುಟ್ಟಿದ್ಯಾ ವಾರ?
ಶುಕ್ರವಾರ.
ಒಳ್ಳೆ ಲಕ್ಷ್ಮೀ ಪುತ್ರ ಕಣ, ಲಕ್ಷ್ಮೀ ಕಳೆ ಇದೆ ಮುಖದಲ್ಲಿ.
ನಂಬೇಡಿ.
ನಮಸ್ಕಾರ ಮಾಡೋದು ನಮ್ಮ ಸಂಸ್ಕೃತಿ ಕಣ.
ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇರೋದು.
ಹಾಗಲ್ಲ.
ಇನ್ನೇಗೆ?
ಬೇರೆ ತರ.
ಬಂದಿರ್ತಕ್ಕಂಥ
ಕರೆಕ್ಟ್.
ಎಲ್ಲ ಸ್ನೇಹಿತರಿಗೆ ಆತ್ಮೀಯವಾಗಿ ಸುಸ್ವಾಗತ.
ಹೌದು. ಸುಸ್ತಾಗತ್ತಾ?
ಸುಸ್ತಾಗತ್ತಲ್ಲ ಕಣ, ಸುಸ್ವಾಗತ.
ಸುಸ್ತಾಗತ್ತಾ?
ಮತ್ತೆ ಅದನ್ನ ಹೇಳ್ತೀಯ, ಬಿಡಿ ಬಿಡಿಯಾಗಿ ಹೇಳ್ಕೊಡ್ತೀನಿ, ಹೇಳ್ತೀಯ?
ಹಾ.
ಸು ಸ್ವ ಗತ.
ಸು. ಸ್ವ. ಗೋತ.